ಸುದೀಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಯಾವಾಗಲೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ, ಅವರ ಸಿನಿಮಾಗಳನ್ನ ನೋಡಿದ್ದೆ ಮತ್ತು ಫಂಕ್ಷನ್ಗಳಲ್ಲಿ ನೋಡಿದ್ದೆ. ಯಾವತ್ತೂ ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ಮಾತಾಡಿರಲಿಲ್ಲ. ಸೊ ನಮ್ಮ ಪೆಪೆ ಸಿನಿಮಾದ ಟ್ರೈಲರ್ ಲಾಂಚ್ ನಂತರ ಸಾಕಷ್ಟು ಸಲ ಅವ್ರನ್ನ ಮೀಟ್ ಮಾಡಿದೆ, ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಖುಷಿ ಆಗುತ್ತೆ. ಸೊ ಅವರು ಸ್ಕ್ರೀನಲ್ಲಿ ಹೇಗೆ ಹೀರೋ, ರಿಯಲ್ ಲೈಫಲ್ಲೂ ಅದೇ ಥರ ಒಂದು ಹೀರೋ. ಅದು ಹೇಳಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಈಗ ತಾನೇ ಕೆಳಗಡೆ ಕೂತ್ಕೊಂಡು ಫೋನಲ್ಲಿ ಟ್ರೈಲರ್ ನೋಡ್ತಾ ಇದ್ದೆ. ಟ್ರೈಲರ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಆ, ಆ, ಸುದೀಪ್ ಅವರ ಪ್ರೆಸೆನ್ಸ್ ಇರ್ಬೋದು, ಅವರ ವಾಯ್ಸ್ ಇರ್ಬೋದು, ಅವರ ಹೈಟ್ ಇರ್ಬೋದು, ಎಲ್ಲ ಮ್ಯಾಕ್ಸಿಮಮ್ ಆಗಿದೆ. ಸೊ ಈ ಟ್ವೆಂಟಿ ಫಿಫ್ತ್ ಅಂದರೆ ನಮ್ಮ ಕ್ರಿಸ್ಮಸ್ ಹಬ್ಬನ ನಾವೆಲ್ಲರೂ ಮ್ಯಾಕ್ಸ್ ಜೊತೆ ಆಚರಿಸೋಣ. ಮತ್ತು ಈ ವರ್ಷದ ಕೊನೆ ರಿಲೀಸ್ ಕೂಡ. ಸೊ ಎಲ್ಲರೂ ಇಪ್ಪತ್ತೈದನೇ ತಾರೀಕು ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡೋಣ. Thank you.
ಒಂಥರ ಎರಡು
ಸುದೀಪ್ ಸರ್ ಬಗ್ಗೆ ಹೇಳಬೇಕಂದ್ರೆ, ನಾನು ಯಾವಾಗಲೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ, ಅವರ ಸಿನಿಮಾಗಳನ್ನ ನೋಡಿದ್ದೆ ಮತ್ತು ಫಂಕ್ಷನ್ಗಳಲ್ಲಿ ನೋಡಿದ್ದೆ. ಯಾವತ್ತೂ ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ಮಾತಾಡಿರಲಿಲ್ಲ. ಸೊ ನಮ್ಮ ಪೆಪೆ ಸಿನಿಮಾದ ಟ್ರೈಲರ್ ಲಾಂಚ್ ನಂತರ ಸಾಕಷ್ಟು ಸಲ ಅವ್ರನ್ನ ಮೀಟ್ ಮಾಡಿದೆ, ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಖುಷಿ ಆಗುತ್ತೆ. ಸೊ ಅವರು ಸ್ಕ್ರೀನಲ್ಲಿ ಹೇಗೆ ಹೀರೋ, ರಿಯಲ್ ಲೈಫಲ್ಲೂ ಅದೇ ಥರ ಒಂದು ಹೀರೋ. ಅದು ಹೇಳಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಈಗ ತಾನೇ ಕೆಳಗಡೆ ಕೂತ್ಕೊಂಡು ಫೋನಲ್ಲಿ ಟ್ರೈಲರ್ ನೋಡ್ತಾ ಇದ್ದೆ. ಟ್ರೈಲರ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಆ, ಆ, ಸುದೀಪ್ ಅವರ ಪ್ರೆಸೆನ್ಸ್ ಇರ್ಬೋದು, ಅವರ ವಾಯ್ಸ್ ಇರ್ಬೋದು, ಅವರ ಹೈಟ್ ಇರ್ಬೋದು, ಎಲ್ಲ ಮ್ಯಾಕ್ಸಿಮಮ್ ಆಗಿದೆ. ಸೊ ಈ ಟ್ವೆಂಟಿ ಫಿಫ್ತ್ ಅಂದರೆ ನಮ್ಮ ಕ್ರಿಸ್ಮಸ್ ಹಬ್ಬನ ನಾವೆಲ್ಲರೂ ಮ್ಯಾಕ್ಸ್ ಜೊತೆ ಆಚರಿಸೋಣ. ಮತ್ತು ಈ ವರ್ಷದ ಕೊನೆ ರಿಲೀಸ್ ಕೂಡ. ಸೊ ಎಲ್ಲರೂ ಇಪ್ಪತ್ತೈದನೇ ತಾರೀಕು ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡೋಣ. Thank you.
ಒಂಥರ ಎರಡು.